ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ. ಬೆಳಿಗ್ಗೆ ಲೇಟ್ ಆಗಿದ್ದು ಕೂಡ ಬೇಗ ತಿಂಡಿ ಮಾಡ್ಬೋದು, ಜಾಸ್ತಿ ಸಾಮಾನು ಕೂಡ ಹಾಕ್ಲಿಕ್ಕಿಲ್ಲ. ಅದನ್ನೇ ಮಾಡಿ ಇವತ್ತು ತೋರಿಸುವ ನಿಮಗೆ. ಅಕ್ಕಿ ಮತ್ತು ಕಡಲೆಬೇಳೆಯನ್ನು ನೆನೆ ಇಟ್ಟಿದ್ದೇನೆ ರಾತ್ರಿ. ಮತ್ತೆ 4 ಗಂಟೆ ನೆನೆ ಇಟ್ಟರೆ ಕೂಡ ಸಾಕಾಗ್ತದೆ. ಇದರ 2 ಗ್ಲಾಸ್ ಆಗುವ ಅಕ್ಕಿ ಉಂಟು. ಮತ್ತೆ ಇಷ್ಟು ಕಡಲೆಬೇಳೆ ತಗೊಂಡಿದ್ದೇನೆ. 1 ಕಪ್ ಆಗುವಷ್ಟು ಕುಚಲಕ್ಕಿಯನ್ನು ಹಾಕಬೇಕು. ಕುಚಲಕ್ಕಿ ಹಾಕುವ ಬದಲು ನಿಮಗೆ ಅವಲಕ್ಕಿ ಕೂಡ ಇದರಲ್ಲಿ 1 ಕಪ್ ಆಗುವಷ್ಟು ಹಾಕ್ಬೋದು. 1 ಕಪ್ ಆಗುವಷ್ಟು ತೆಂಗಿನ ತುರಿ. ಅದನ್ನು ಒಟ್ಟಿಗೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ರುಚಿಗೆ ಬೇಕಾದಷ್ಟು ಉಪ್ಪು, ಈರುಳ್ಳಿ ಹಾಕುವ, ಜಾಸ್ತಿ ಸ್ವಲ್ಪ ಸಾಕು. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಉಂಟು, ಇದನ್ನು ಹಾಕುದು ಬೇಡ ಈಗ. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ಇದು ಮಣ್ಣಿದ್ದು ತವ, ಒಡ್ಪಲೆದ್ದು ತವ ಇದು. ನಿಮಗೆ ಕಬ್ಬಿಣದ್ದು ಕೂಡ ತವ ತಗೊಳ್ಬೋದು. ಮತ್ತೆ ದೋಸೆ ತವ ಕೂಡ ಆಗ್ತದೆ. ದೋಸೆ ಕಾವಲಿ ಉಂಟಲ್ಲ, ಅದು ಕೂಡ ಆಗ್ತದೆ ರೆಸಿಪಿ ಮಾಡ್ಲಿಕ್ಕೆ. ತವಕ್ಕೆ ಸ್ವಲ್ಪ ಎಣ್ಣೆ ಹಚ್ಚುವ. ಇದು ತೆಂಗಿನೆಣ್ಣೆ. ಸ್ವಲ್ಪ ಗುಂಡಿದ್ದ ತವ ತಗೊಂಡ್ರೆ ಒಳ್ಳೇದು. ನೀವು ಕಬ್ಬಿಣದ್ದು ಸಹ ಆಗ್ತದೆ, ನಾನ್ ಸ್ಟಿಕ್ ಕೂಡ ತಗೊಳ್ಬೋದು. ಅದಕ್ಕೆ ಅದು ಎಣ್ಣೆ ಹಚ್ಬೇಕಂತ ಇಲ್ಲ. ಹಿಟ್ಟನ್ನು ಹಾಕಿದ ಮೇಲೆ ಸ್ವಲ್ಪ ಈರುಳ್ಳಿ ಹಾಕುವ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಮೇಲೆ ಹಾಕಿದ್ರೆ ಆಯ್ತು. ಈ ರೀತಿ ಒಂದು 2 ನಿಮಿಷ ಮುಚ್ಚಿಡುವ. 2 ನಿಮಿಷ ಆದ್ಮೇಲೆ ತೆಗೆಯುವ. ಜಾಸ್ತಿ ಹೊತ್ತು ಇಟ್ಟರೆ ಕಪ್ಪಾಗ್ತದೆ ಕೆಳಗೆ. ಇದು ಮಣ್ಣಿದ ಪಾತ್ರೆ ಎಲ್ಲ ಹಾಗೆ. ಬೆಳಗಿನ ತಿಂಡಿ ರೆಡಿ ಆಯ್ತು ನೋಡಿ. ಇದು ಮಗುಚಿ ಹಾಕಿದ್ರೆ ಹೀಗೆ ಆಗ್ತದೆ ನೋಡಿ. ಎಲ್ಲಿಯಾದ್ರೂ ಬೆಂದಿಲ್ಲ ಇದ್ರೆ ಮಗುಚಿ ಹಾಕಿದ್ರೆ ಆಯ್ತು ನೋಡಿ. ಸ್ವಲ್ಪ ಕಪ್ಪ ಬಂದ ಮಗುಚಿ ಹಾಕಿದ್ದು. ಇದನ್ನು ಮಗುಚಿ ಹಾಕ್ಲಿಲ್ಲ, ಈ ರೀತಿ ಇರ್ತದೆ. ಕಲರ್ಫುಲ್ ಆಗಿರ್ತದೆ ನೋಡಿ. ನೋಡ್ಲಿಕ್ಕೆ ಕೂಡ ಚಂದ ಇರ್ತದೆ. ಮಕ್ಕಳು ಕೂಡ ಉಂಟಲ್ಲ, ತಿನ್ನದವರು ತಿಂತಾರೆ. ಕಲರ್ ನೋಡಿ ನೋಡಿ ಈ ರೀತಿ ಉಂಟು ನೋಡಿ. ಇದೇ ರೀತಿ ನೀವು ಸೊಮ್ಮೆ ಮಾಡಿ ನೋಡಿ. ಚಟ್ನಿ ಜೊತೆ ಇಲ್ಲದ ಪದಾರ್ಥ ಯಾವ್ದಕ್ಕೂ ಕೂಡ ತಿನ್ಬೋದು.